ಎಲ್ಲರಿಗೂ ನನ್ನ ವಾತ್ಸಲ್ಯಪೂರ್ವಕ ನಮಸ್ಕಾರಗಳು. ಸುಷುಮ್ನಾ ಕ್ರಿಯಾಯೋಗಿಗಳೆಲ್ಲರಿಗೂ ನನ್ನ ಶುಭ ಆಶೀರ್ವಾದಗಳು. ನಾವು ಇದಕ್ಕಿಂತ ಮುಂಚೆ ಶರೀರವನ್ನು ಹೇಗೆ ಗ್ರೇಸ್ಫುಲ್ ಆಗಿ ಬಿಡಬೇಕು ಅನ್ನೋ ವಿಷಯವನ್ನು ಕುರಿತು ಅವಗಾಹನೆಗೆ ತಂದ್ಕೊಂಡಿದ್ವಿ. ಈಗ ಏನಂದರೆ, ಶರೀರವನ್ನು ಬಿಟ್ಟ ನಂತರ ಆ ಆತ್ಮ ಏನಾಗತ್ತೆ? ಮಾಮೂಲಾಗಿ ಆತ್ಮಗಳು ಎರಡು ವಿಧಗಳಿರ್ತವೆ. ಪರಿಣಿತಿ ಹೊಂದಿದ ಆತ್ಮಗಳು, ಪರಿಣಿತಿ ಹೊಂದದ ಆತ್ಮಗಳು. ಪರಿಣಿತಿ ಹೊಂದಿದ ಆತ್ಮಗಳಿಗೆ ಪೂರ್ತಿ ಅವಗಾಹನೆ ಇರುತ್ತೆ. ಅವರು ಶರೀರವನ್ನು ಬಿಟ್ಟ ನಂತರ ಬೇಗನೆ ತಮ್ಮ ಪಾರ್ಥಿವ ಶರೀರವನ್ನು ಕೂಡ ನೋಡೋದಿಲ್ಲ, ಅವರು ಬೇಗನೆ ಮೇಲೆ ನೋಡ್ತಾರೆ. ಈಗ ಮೊಟ್ಟ ಮೊದಲು ಪರಿಣಿತಿ ಹೊಂದದ ಆತ್ಮಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಪರಿಣಿತಿ ಹೊಂದದ ಆತ್ಮಗಳು ತಮ್ಮ ಪಾರ್ಥಿವ ಶರೀರವನ್ನು ತಿರುಗಿ ಸೇರಬೇಕು ಅಂತ ಸ್ವಲ್ಪ ಟ್ರೈ ಮಾಡ್ತವೆ. ನಂತರ ಯಾರ್ಯಾರಾದರೆ ವಿಪರೀತವಾಗಿ ನೋವು ಪಡ್ತಿದ್ದಾರೋ ಅವರ ಮಕ್ಕಳು, ಮೊಮ್ಮಕ್ಕಳು ಇವರನ್ನು ನೋಡಿ ತುಂಬ ಅಟ್ಯಾಚ್ ಆಗೋಗ್ಬಿಡ್ತಾರೆ. ಕೆಲವು ಆತ್ಮಗಳಾದರೆ ತಾನಿದ್ದ ಮನೆಗೆ, ಹೊಲಗಳಿಗೆ, ತೋಟಗಳಿಗೆ, ಫ್ಯಾಕ್ಟ್ರಿಗಳಿಗೆ, ತನಗಿಷ್ಟವಾದ ಕಾರುಗಳಿಗೆ ಕೂಡ. ಕೆಲವು ಆತ್ಮಗಳು ತಾವು ಮುದ್ದಾಗಿ ಬೆಳೆಸ್ಕೊಂಡ ನಾಯಿ ಮರಿಗಳನ್ನು ನೋಡಿ ಕೂಡ ಎರ್ತ್ಬೌಂಡೆಡ್ ಆಗ್ತವೆ ಅಂದರೆ ನಂಬ್ತೀರಾ? ಹೀಗೆ ಎರ್ತ್ಬೌಂಡ್ ಒಳಗಾದ ನಂತರ ಕೆಲವು ನೂರು ವರ್ಷಗಳ ಕಾಲ ತಿರುಗುತ್ತಾ ಇರಬೇಕಾಗಿ ಬರುತ್ತೆ. ವಸಿಷ್ಠರು ನನಗೆ ತಿಳಿಸಿದ ಅವಗಾಹನೆ ಪ್ರಕಾರ ಸೂಕ್ಷ್ಮ ಲೋಕಗಳು ಹನ್ನೆರಡು ಇರ್ತವೆ. ಅಂದರೆ ಸುಲಭವಾಗಿ ನಿಮಗೆ ಅರ್ಥವಾಗಬೇಕು ಅಂದರೆ ಹನ್ನೆರಡು ಅಂತಸ್ತಿನ ಭವನ ಅಂದ್ಕೊಳ್ಳಿ. ಈಗ ಕೆಳಗಡೆ ಇರೋ ಸೂಕ್ಷ್ಮ ಲೋಕಗಳಲ್ಲಿ ಅಂದರೆ ಹತ್ತು ಪ್ರತಿಶತ ಪುಣ್ಯಕರ್ಮ, ತೊಂಬತ್ತು ಪ್ರತಿಶತ ಕೆಟ್ಟ ಕರ್ಮ ಇರುವವರು ಆ ಸೂಕ್ಷ್ಮ ಲೋಕಕ್ಕೆ ಬರ್ತಾರೆ. ಹೀಗೆ ಐದನೇ ಸೂಕ್ಷ್ಮ ಲೋಕದಲ್ಲಿ ಹೇಗಿರತ್ತೆ ಅಂದರೆ ಐವತ್ತು ಪ್ರತಿಶತ ಪುಣ್ಯಕರ್ಮ, ಐವತ್ತು ಪ್ರತಿಶತ ಪಾಪಕರ್ಮ. ಹೀಗೆ ನಾವು ಒಂಬತ್ತನೇ ಸೂಕ್ಷ್ಮ ಲೋಕವನ್ನು ತಗೊಂಡ್ರೆ ತೊಂಬತ್ತು ಪ್ರತಿಶತ ಪುಣ್ಯಕರ್ಮ, ಹತ್ತು ಪ್ರತಿಶತ ಪಾಪಕರ್ಮ. ಹೀಗೆ ನಮ್ಮ ಪ್ರಾರಬ್ಧ ಕರ್ಮಗಳಲ್ಲಿರುವ ಪುಣ್ಯ ಪಾಪಕರ್ಮಗಳನ್ನು ಅನುಸಾರವಾಗಿ ನಾವು ಯಾವ ಸೂಕ್ಷ್ಮ ಲೋಕಕ್ಕೆ ಹೋಗಬೇಕಾಗಿ ಇರುತ್ತೋ ಆ ಸೂಕ್ಷ್ಮ ಲೋಕಕ್ಕೆ ಹೋಗ್ತೇವೆ. ಈಗ ನೋಡಿ, ನಾವು ಕೇಳಿರ್ತೇವೆ ಯಮಭಟರು, ಶಿವಭಟರು, ವಿಷ್ಣು ಭಟರು ಅಂತ. ಲೋಯರ್ ಆಸ್ಟ್ರಲ್ ವರ್ಲ್ಡಿಂದ ಬಂದಿರೋರನ್ನ ಯಮಭಟರು ಅಂತ. ಹೀಗೆ ಹೈಯರ್ ಆಸ್ಟ್ರಲ್ ವರ್ಲ್ಡಿಂದ ಬರೋರನ್ನ ನಾವು ವಿಷ್ಣು ಭಟರು, ಶಿವಭಟರು ಅಂತ ಅಂದ್ಕೊಂಡಿರ್ತೇವೆ. ಈಗ ಪರಿಣಿತಿ ಹೊಂದಿದ ಆತ್ಮ ಬೇಗನೆ ಏನು ಮಾಡುತ್ತೆ? ತಾನು ಯಾವ ಲೋಕಕ್ಕೆ ಹೋಗಬೇಕೋ ಆ ಗೈಡಿಂಗ್ ಮಾಸ್ಟರ್ಸ್ನ ನೋಡುತ್ತೆ. ಆದ್ರಿಂದ ಅದು ತಾನು ಹೋಗಬೇಕಾದ ಸೂಕ್ಷ್ಮ ಲೋಕಕ್ಕೆ ಬೇಗನೆ ಹೋಗಿ ಬಿಡತ್ತೆ. ಪರಿಣಿತಿ ಹೊಂದದ ಆತ್ಮ ಹಾಗಾಗೇ ತಿರುಗ್ತಾ ಇರುತ್ತೆ. ಹದಿನಾರು ದಿನದವರೆಗೂ ಅವರು ಇರ್ತಾರೆ, ದೊಡ್ಡ ಕರ್ಮ ಮಾಡೋವರೆಗೂ. ನಂತರ ಈ ಪರಿಣಿತಿ ಹೊಂದಿದ ಆತ್ಮ ಅವರನ್ನ ಗಮನಿಸಲಿಲ್ಲ ಅಂದ್ಕೊಳ್ಳಿ, ಅವರು ಹೊರಟು ಹೋಗ್ತಾರೆ. ನಂತರ ಯಾರಾದರೂ ಒಂದು ಒಳ್ಳೆಯ ಆಧ್ಯಾತ್ಮಿಕ ಕಾರ್ಯ ಕಾರ್ಯಕ್ರಮ ಮಾಡಿಯೋ ಇಲ್ಲ ಅಂದರೆ ಧ್ಯಾನ ಮಾಡಿಯೋ ಚೆನ್ನಾಗಿ ಆ ಧ್ಯಾನ ಸ್ಥಿತಿಯನ್ನು ಅವರಿಗೆ ಪ್ರಸಾದಿಸಿದಾಗ ಆ ಆತ್ಮಗಳು ತಿರುಗಿ ಅವರು ಹೋಗಬೇಕಾದ ಲೋಕಗಳಿಗೆ ಹೋಗ್ತವೆ. ಈ ಗೈಡಿಂಗ್ ಮಾಸ್ಟರ್ಸ್ ಯಾರಂದರೆ ಒಂದೊಂದು ಆಸ್ಟ್ರಲ್ ವರ್ಲ್ಡ್ಗೆ ಅಲ್ಲಿ ಗೈಡ್ ಮಾಡೋ ಮಾಸ್ಟರ್ಸ್ ಇರ್ತಾರೆ. ಅಷ್ಟೇ ಅಲ್ಲದೆ ತೊಂಬತ್ತು ಪ್ರತಿಶತ ಪುಣ್ಯಕರ್ಮ, ಹತ್ತು ಪ್ರತಿಶತ ಪಾಪಕರ್ಮ ಇರೋ ಆಸ್ಟ್ರಲ್ ವರ್ಲ್ಡ್ಗೆ ಹೋಗಬೇಕು ಅಂದ್ಕೊಳ್ಳಿ. ನಾವು ಅಲ್ಲಿಂದಲೇ ಇದಕ್ಕೂ ಮೊದಲೇ ಗೊತ್ತಿರೋ ಆತ್ಮಗಳು ಆ ಜನ್ಮದಲ್ಲಿ ಯಾರಾದರೆ ಆ ಅಲ್ಲಿಗೆ ಹೋಗಿರ್ತಾರೋ ಅವರು ಕೂಡ ಅಲ್ಲಿಗೆ ಬಂದಿರ್ತಾರೆ. ಹೀಗೆ ಪ್ರತಿ ಆಸ್ಟ್ರಲ್ ವರ್ಲ್ಡಲ್ಲಿ ಗೈಡಿಂಗ್ ಮಾಸ್ಟರ್ಸ್ ಅಷ್ಟೇ ಅಲ್ಲದೆ ಅದರ ಜೊತೆಗೆ ಆ ಜನ್ಮದಲ್ಲಿ ನಮಗೆ ತಿಳಿದಿರೋ ವ್ಯಕ್ತಿಗಳು ಕೂಡ ಬಂದಿರ್ತಾರೆ ನಾವು ಶರೀರ ಬಿಡೋ ಸಮಯದಲ್ಲಿ. ಹಾಗಾಗಿ ಪರಿಣಿತಿ ಹೊಂದದ ಆತ್ಮಗಳನ್ನು ಜನ್ಮಗಳನ್ನು ವೃಥಾ ಮಾಡಿಕೊಳ್ತಾ ಇರ್ತಾರೆ, ವರ್ಷ ವರ್ಷಗಳೇ ವೃಥಾ ಮಾಡಿಕೊಳ್ತಾ ಇರ್ತಾರೆ, ಬೇಗನೆ ಮೇಲೆ ಹೋಗೋದಿಲ್ಲ. ಒಳ್ಳೆಯ ಅವಗಾಹನೆ ಇರೋ ಪರಿಣಿತಿ ಹೊಂದಿದ ಆತ್ಮಗಳು ಮಾತ್ರ ತಕ್ಷಣವೇ ಹೈಯರ್ ಆಸ್ಟ್ರಲ್ ವರ್ಲ್ಡ್ಗೆ ಹೋಗ್ತವೆ, ತೆಗೆದುಕೊಳ್ಬೇಕಾದ ಮಾರ್ಗದರ್ಶನವನ್ನು ತಗೊಳ್ತವೆ. ಬೇಗ ಬೇಗನೆ ತಮ್ಮ ಪ್ರಾರಬ್ಧ ಕರ್ಮವನ್ನು ಪೂರ್ತಿ ಮಾಡಿಕೊಂಡು ಎಲ್ಲಿಂದ ಬಂದಿದ್ರೋ ಅಲ್ಲಿಗೆ ತಿರುಗಿ ಬೇಗ ಹೋಗಿ ಸೇರಿಕೊಳ್ಳೋದು ನಡೆಯುತ್ತೆ. ಆದ್ದರಿಂದ ಪ್ರತಿ ಸುಷುಮ್ನಾ ಕ್ರಿಯಾಯೋಗಿ ಶರೀರವನ್ನು ಬಿಟ್ಟ ತಕ್ಷಣವೇ ತಪ್ಪದೆ ನಿಮ್ಮ ಗೈಡಿಂಗ್ ಮಾಸ್ಟರ್ಸ್ಗಳನ್ನು ನೋಡಿ ಹೈಯರ್ ಆಸ್ಟ್ರಲ್ ವರ್ಲ್ಡ್ಗೆ ಹೋಗಿ ಸೇರಿಕೊಳ್ಳಿ. ಓಂ ಸುಷುಮ್ನ.